ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೀಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್ 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. RCB ಸಂಭ್ರಮಾಚರಣೆಯಲ್ಲಿ ಮೃತರ ಸ್ವಗ್ರಾಮಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ ಸಚಿವ ಡಾಕ್ಟರ್ MC Sudhakar. RCB Bengaluru ತಂಡ ವಿಜಯೋತ್ಸವ ವೀಕ್ಷಣೆಗೆ ಹೋಗಿದ್ದ ವೇಳೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಳೆದ ಬುಧವಾರ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೃತಪಟ್ಟ ಎರಡು ಕುಟುಂಬದ ಮನೆಗಳಿಗೆ ತೆರಳಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಎರಡು ಕುಟುಂಬಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಕುಟ್ರಳ್ಳಿ ಗ್ರಾಮದ ನಿವಾಸಿ, ಬೆಂಗಳೂರಿನ ಡಾಕ್ಟರ್ ಅಂಬೇಡ್ಕರ್ ಡೆಂಟಲ್ ಕಾಲೇಜಿನಲ್ಲಿ ಎರಡನೇ ವರ್ಷದ ಡೆಂಟಲ್ ವೈದ್ಯಕೀಯ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ಕೆಟಿ ಶ್ರವಣ್ ಮತ್ತು ತಾಲೂಕಿನ ಮುರುಗಮಲ್ಲ ಹೋಬಳಿ ಗೋಪಲಿ ಗ್ರಾಮದ ನಿವಾಸಿ, ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮುಗಿಸಿ ಹಾಲಿ ಬೆಂಗಳೂರಿನ ಟೊಯೋಟಾ ಕಿರ್ಲೋಸ್ಕರ್ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿದ್ದ 22 ವರ್ಷದ ಪ್ರಜ್ವಲ್ ಅವರು ಮೃತಪಟ್ಟಿದ್ದರು. ಇಂದು ಬೆಳಗ್ಗೆ ಕುಟ್ಟಳಿಗೆ ಆಗಮಿಸಿದ ಸಚಿವರು ಶ್ರವಣ್ರವರ ಕುಟುಂಬದ ಹಿರಿಯರಾದ ಶ್ರವಣ್ರವರ ತಾತ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಕೃಷ್ಣಪ್ಪ ಮತ್ತು ಮಕ್ಕಳಿಗೆ ಮತ್ತು ಇಡೀ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ನಂತರ ತಾಲೂಕಿನ ಗೋಪಲಿ ಗ್ರಾಮದ ಪ್ರಜ್ವಲ್ ರವರ ನಿವಾಸಕ್ಕೆ ಭೇಟಿ ನೀಡಿದ ಸಚಿವರು ಮೃತರ ತಂದೆ ರವಿ ಮತ್ತು ತಾಯಿಯ ಜೊತೆ ಚರ್ಚೆ ಮಾಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು.
ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಸಚಿವರು, ಶ್ರವಣ್ ಕಾಲೇಜು ರಜೆ ಇದ್ದರೆ ಸ್ವಗ್ರಾಮಕ್ಕೆ ಬಂದು ತೋಟದ ಕೆಲಸದಲ್ಲಿ ನಿರತರಾಗುತ್ತಿದ್ದರು. ಶ್ರವಣ್ ಯಾವುದೇ ಕ್ರಿಕೆಟ್ ಆಟಗಾರರ ಅಭಿಮಾನಿಯಾಗಿಲ್ಲ, ಕ್ರಿಕೆಟ್ ಹುಚ್ಚು ಸಹ ಇರಲಿಲ್ಲ. ಆದರೆ RCB ಗೆದ್ದಿರುವ ಸಂಭ್ರಮಾಚರಣೆ ನೋಡಲು ಹೋದಾಗ ನಡೆದ ಒಂದು ಅಹಿತಕರ ಘಟನೆಯಿಂದ ಮೃತಪಟ್ಟಿದ್ದಾರೆ. ನನಗೂ ತುಂಬ ನೋವಾಗಿದೆ. ಹುಟ್ಟು ಖಚಿತ, ಸಾವು ನಿಶ್ಚಿತ. ಅದರ ನಡುವೆ ವಿಧಿಯಾಟ, ಯಾರೂ ಏನು ಮಾಡಲಿಕ್ಕೆ ಆಗಲ್ಲ ಎಂದು ಸಚಿವರು ವಿವರಿಸಿದರು. ಇನ್ನು ಮೃತ ಶ್ರವಣ್ ಅವರ ಅಣ್ಣ ಅಗ್ರಿಕಲ್ಚರ್ BSc ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ಸರ್ಕಾರಿ ಉದ್ಯೋಗ ಕಲ್ಪಿಸುವ ಬಗ್ಗೆ ಕುಟುಂಬದವರು ಮನವಿ ಮಾಡಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿದ್ದೇನೆ ಎಂದ ಸಚಿವರು, ಒಟ್ಟು 11 ಮಂದಿ ಮೃತಪಟ್ಟಿದ್ದಾರೆ. ಈ ಬಗ್ಗೆ ಸರ್ಕಾರದ ನಿರ್ಧಾರ ಏನು ಎಂಬುದರ ಬಗ್ಗೆ ಚರ್ಚೆ ನಡೆಸಬೇಕಾಗಿದೆ ಎಂದರು. ಇನ್ನು ಪ್ರಜ್ವಲ್ ಕುಟುಂಬದ ಹೆಣ್ಣು ಮಗಳು ವ್ಯಾಸಂಗ ಮಾಡುತ್ತಿದ್ದು, ಮುಂದಿನ ವ್ಯಾಸಂಗ ಮಾಡಲು ಅವರಿಗೆ ತಾನು ಸಂಪೂರ್ಣವಾಗಿ ಸಹಕಾರ ನೀಡುವುದಾಗಿ ಭರವಸೆ ನೀಡಿದ್ದೇನೆ ಎಂದು ಸಚಿವರು ವಿವರಿಸಿದರು. ಇನ್ನು ಸರ್ಕಾರದ ಪರಿಹಾರದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದು, ಸರ್ಕಾರದಿಂದ ಸಿಗುವ ಪರಿಹಾರಧನದ ಚೆಕ್ಕು ಅವರ ಕುಟುಂಬಕ್ಕೆ ತಲುಪಿಸುವ ಭರವಸೆ ನೀಡಿದ್ದೇನೆ ಎಂದ ಸಚಿವರು, ಇಲ್ಲಿ ಸರ್ಕಾರ ನೀಡುವ ಪರಿಹಾರ ಮುಖ್ಯವಲ್ಲ, ಪರಿಹಾರಕ್ಕಿಂತ ಮುಖ್ಯ ಮನುಷ್ಯನ ಪ್ರಾಣ ಮತ್ತು ಆ ಕುಟುಂಬ ಮೃತರ ಮೇಲೆ ಅವಲಂಬಿತವಾಗಿರುವ ಪರಿಸ್ಥಿತಿ ಬಗ್ಗೆ ಮುಖ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹೋಬಳಿಯ ಹಲವಾರು ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
క్యాన్సిల్ చేపిస్తే నా మూడు మూడేళ్ళు అని చెప్పి ఒకటి కట్టు. టూ వీలర్ అంతా అయిపోయి నేను తీస్తా ఎంత చిన్న పెట్టి బెంగళూరుకి ఆడితే పోయింది ఆడితే లెటర్.
ಗಣೇಶ್.
ಅಲ್ಲಪ್ಪ, ನೀವು ಏನು ರೆಕಾರ್ಡ್ ಮಾಡ್ತಾ ಇರೋದೇನು? ನಾವು ಪಾಪ ಮಾತಾಡ್ಸೇ ಇಲ್ಲ ನೀವು.
ಮುಂದೆನಾ?
క్రికెట్ విషయం, క్రికెట్ ఆడుతా ఉన్నా?
క్రికెట్ ఆడుతా ఉండదు, బట్ క్రికెట్ అంటే చాలా ఇష్టం. RCB అంటే చాలా ప్రాణం.
అందరికీ అదొక పిచ్చి అయిపోయింది.
బట్ ఆ వయసులో మనము ఏం చెప్పినా కూడా వద్దున్నా కూడా వినేది ఇదంతా ఉండలేదు.
మన వయసులో అవన్నీ ఉండలేదు, ఇవన్నీ ఇట్లా ఇట్లా ఉండలే.
ఉండలేదు.
ఏమో మామూలుగా మ్యాచ్ ఉంటా ఉండే, టీవీలో చూస్తూ ఉంటే.
చూస్తూ ఉంటే.
నేను ఎట్లా ఆప్షన్ ఎంట్రీ చేయాలో, ఎట్లా ఏమన్నా పొరపాటు ఉంటే నేను గైడ్ చేస్తాను. అంటే మా జూనియర్ కాలేజ్ అంటే ఆడ మీరు కాలేజ్ ఆప్షన్ ఇచ్చేటప్పుడు పొరపాటు అయిపోతే తిరిగి అవుట్ సైడ్ సీట్ ఇస్తే, బయట సీట్ ఇస్తే కష్టం అవుతుంది. తిరిగి అది ప్రొసీజర్ చూడాలి. సీట్లు మిగులుతాయి కానీ అవుట్ సైడ్ మిగులుతాయి. ఇక్కడ బెంగళూరు చుట్టూ మీకు కావాలి కదా, సో దాని ముందుగా చెప్తే దాన్ని కరెక్ట్గా ఎట్లా వేయాలని చెప్తాను, ఎట్లా ఆప్షన్ ఎంట్రీ చేయాలి. అలాంటి ఆడ పొరపాటు అయిపోతారు, మనం పొరపాటు చేస్తారు. వాళ్ళు కరెక్ట్గా నా మగ భవిష్యత్తు.